ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ಇದೇ ಮೂವತ್ತೊಂದರಂದು ಪೂಜ್ಯಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ಅವರ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಲಿಂಗಾಯತ ಧರ್ಮ ಅಧ್ಯಯನ ಕೇಂದ್ರ ಹಾಗೂ ರಾಷ್ಟ್ರೀಯ ಬಸವದಳದ ರವಿ ವಿಭೂತಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇದೇ ಮೂವತ್ತೊಂದರಂದು ರವಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಕಲಬುರಗಿ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ವಿಶ್ವಗುರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನಾ ಸಮರ್ಪಣೆ ಮತ್ತು ಪೂಜ್ಯಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತಾ ಮಾತೆ ಮಹಾದೇವಿಯವರ ಸ್ಮರಣೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯಶ್ರೀ ಜಗದ್ಗುರು ಚನ್ನಬಸವಾನಂದ ಸ್ವಾಮೀಜಿ ವಹಿಸಲಿದ್ದಾರೆ. ಪೂಜ್ಯಶ್ರೀ ಸದ್ಗುರು ಮಾತೆ ಸತ್ಯಾದೇವಿಯವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಲಿದೆ. ಪೂಜ್ಯ ಮಾತೋಶ್ರೀ ದ್ರಾಕ್ಷಾಯಣಿ ಅವ್ವಾಜಿ ಅವರಿಗೆ ವಿಶೇಷ ಸತ್ಕಾರ ಮಾಡಲಾಗುವುದು. ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಅಲ್ಲಂ ಪ್ರಭು ಪಾಟೀಲ್, ಸಚಿವರಾದ ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಅನೇಕ ಗಣ್ಯ ವ್ಯಕ್ತಿಗಳು ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು.
ನಾರಿಯೊಬ್ಬಳು ಬಂದು ಬಾರಿಯೊಬ್ಬರ ಹೊತ್ತು ಆರೂಢ ಭಿಕ್ಷಾವ ಬೇಡಾಳ ಸುವಿ ಮತ್ತಿನ್ನ ವೀರ ಬಸವಣ್ಣ ಬರುವಾಗ ಸುವಿ ಅಂತೇಳಿ ಒಂದು ಕಡೆ ಧರ್ಮಪಿತ ಬಸವಣ್ಣನವರ ಧರ್ಮಪತ್ನಿ ನೀಲಮ್ಮ ತಾಯಿ ಹೇಳ್ತಾಳೆ ಕಾಲಜ್ಞಾನ ವಚನದ ಮುಖಾಂತರವಾಗಿ. ಅಂದ್ರೆ ಮುಂದೆ ಹತ್ತು ಹಿಂದೆ ಹನ್ನೊಂದು ಏಳ್ನೂರ ಎಪ್ಪತ್ತು ವರ್ಷಗಳ ನಂತರ ಮತ್ತೆ ನಾವು ಹುಟ್ಟು ಬರಬೇಕು ಅನ್ನುವಂತ ಒಂದು ಕಾಲಜ್ಞಾನವನ್ನು ವಚನಗಳನ್ನು ಉಲ್ಲೇಖ ನೋಡಿದಾಗ ಇವತ್ತು ಹತ್ತೊಂಬತ್ ನೂರ ಅರವತ್ತೈದರಲ್ಲಿ ಪೂಜ್ಯ ಲಿಂಗ ಲಿಂಗೈಕ್ಯ ಮಾತೆ ಮಹಾದೇವಿ ತಾಯಿಯವರು ತಮ್ಮ ಒಂದು ವೈಯಕ್ತಿಕ ಜೀವನವನ್ನ ಆ ಒಂದು ಹೆತ್ತವರನ್ನ ಬಿಟ್ಟು ಈ ಒಂದು ಧರ್ಮ ಪ್ರಚಾರಕ್ಕೆ ಬಂದಿದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಹತ್ತೊಂಬತ್ ನೂರ ಐವತ್ತಾರನೇ ಇಸ್ವಿಯಲ್ಲಿ ತಮ್ಮ ಒಂದು ಹೆತ್ತವರನ್ನ ತೊರೆದು ಈ ಬಸವ ತತ್ವಕ್ಕೆ ಪಾದಾರ್ಪಣೆ ಮಾಡಿರುವಂತ ಲಿಂಗೈಕ್ಯ ಪ್ರವಚನ ಪಿತಾಮಹ ಲಿಂಗಾನಂದ ಸ್ವಾಮೀಜಿಯವರನ್ನು ನೋಡ್ತಾ ಇದ್ದೇವೆ. ಹೀಗಾಗಿ ಅಂತ ಒಬ್ಬ ಮಹಾನ್ ಪುರುಷರ ಕುರಿತು ಹನ್ನೆರಡನೇ ಶತಮಾನದಲ್ಲಿ ನೀಲಮ್ಮ ತಾಯಿಯವರ ಒಂದು ಸಂಕಲ್ಪ ಕಾಲಜ್ಞಾನ ವಚನಗಳ ಉಲ್ಲೇಖ ಮಾಡಿದಂತೆ ಇವತ್ತು ಈ ಬಸವ ತತ್ವವನ್ನ ಜನಸಾಮಾನ್ಯರ ಜನಸಾಮಾನ್ಯರ ಮನೆಗೆ ಮನಕ್ಕೆ ಮುಟ್ಟುವಂತ ಅದ್ಭುತ ಕಾರ್ಯವನ್ನ ಎರಡು ದಶಕಗಳಿಂದ ನಾವು ಸುಮಾರು ಐದು ದಶಕಗಳಿಂದ ಪೂಜ್ಯ ಲಿಂಗಾನಂದ ಸ್ವಾಮೀಜಿಯವರು, ಪೂಜ್ಯ ಮಾತೆ ಮಹಾದೇವಿ ಅವರನ್ನ ನಿರಂತರವಾಗಿ ಇವತ್ತು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅನ್ನುವಂತೆ ಹಗಲಿರುಳು ಸರಿಸಿ ಈ ಬಸವ ತತ್ವನ ಉತ್ತುಂಗಕ್ಕೆ ಏರಿಸಿದಂತ ಮಹಾನ್ ವ್ಯಕ್ತಿಗಳು ಅದು ಲಿಂಗಾನಂದ ಸ್ವಾಮೀಜಿಯವರು ಮತ್ತು ಮಾತೆ ಮಹಾದೇವಿ ತಾಯಿಯವರು ಅನ್ನೋದು ನಿಮ್ಗೆಲ್ಲ ಜಗದ್ದಾಹಿರವಾಗಿರ್ತಕ್ಕಂಥ ವಿಷಯ. ಆ ಒಂದು ಲಿಂಗಾಯತ ಧರ್ಮವನ್ನ ಹೋರಾಟವನ್ನ ಪ್ರಾರಂಭ ಮಾಡಿದವರೇ ಪೂಜ್ಯ ಮಾತೆ ಮಹಾದೇವಿ ತಾಯಿಯವರು. ಕೆಲವರು ಜನ ತಿಳ್ಕೊಂಡಿದ್ದಾರೆ ಕೇವಲ ಎರಡ್ ಸಾವಿರ ಹದಿ ಹದಿನೇಳರಲ್ಲಿ ಈ ಒಂದು ಹೋರಾಟವನ್ನು ಹುಟ್ಟಿತು, ಈ ಹೋರಾಟವನ್ನು ಪ್ರಾರಂಭ ಆಯಿತು ಅಂತೇಳಿ ಕೆಲವರಿಗೆ ತಿಳ್ಕೊಂಡಿದ್ದಾರೆ. ಆದ್ರೆ ಹತ್ತೊಂಬತ್ ನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಲಾಲ್ ಕಿಲ್ಲಾ ಮೈದಾನದಲ್ಲಿ ಅಖಿಲ ಭಾರತ ಐದನೇ ಬಸವ ಧರ್ಮ ಸಮ್ಮೇಳನ ಮಾಡಿದಾಗ ಆ ಒಂದು ವೇದಿಕೆಯಲ್ಲಿ ಘೋಷಣೆ ಮಾಡಿದ್ರು, ಲಿಂಗಾಯತ ಒಂದು ಜಾತಿ ಅಲ್ಲ, ಪಂಥ ಅಲ್ಲ, ಮತವಲ್ಲ, ಇದೊಂದು ಸ್ವತಂತ್ರ ಧರ್ಮ. ಯಾವ ರೀತಿ ಭಾರತ ನೆಲದಲ್ಲಿ ಹುಟ್ಟಿರುವಂತ ಜೈನ, ಬೌದ್ಧ, ಸಿಖ್ ಧರ್ಮಗಳಂತೆ ಲಿಂಗಾಯತ ಕೂಡ ಒಂದು ಸ್ವತಂತ್ರ ಧರ್ಮ ಅನ್ನುವಂತೆ ಘೋಷಣೆ ಮಾಡಿ ಇವತ್ತು ಹೋರಾಟದ ಒಂದು ಜ್ಯೋತಿಯನ್ನ ಅಂದು ಹತ್ತೊಂಬತ್ತು ನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ನಿರಂತರವಾಗಿ ಸುಮಾರು ಇಪ್ಪತ್ತು ವರ್ಷಗಳ ನಿರಂತರವಾಗಿ ಮಾಡ್ಕೊಂಡು ಬಂದಿರುವುದರಿಂದ ಸುಮಾರು ಎರಡ್ ಸಾವಿರ ಹದಿನೇಳರಲ್ಲಿ ಬೀದರ್ನಲ್ಲಿ ನಡೀತಿರುವಂತಹ ಪ್ರಥಮ ಲಿಂಗಾಯತ ರ್ಯಾಲಿಯನ್ನು ನಾವು ನೋಡಿದಾಗ ಅದು ಒಂದು ಜಾತಿಯ ರಹಿತವಾಗಿರ್ತಕ್ಕಂಥದ್ದು, ಪಕ್ಷ ರಹಿತವಾಗಿರ್ತಕ್ಕಂಥ ಹೋರಾಟವನ್ನು ಯಶಸ್ವಿಯಾಗಿ ನಾವು ಕಾಣೋದನ್ನು ನೋಡ್ತಾ ಇದ್ದೇವೆ. ಅಂತ ಒಂದು ಹೋರಾಟವನ್ನ ಪ್ರಾರಂಭ ಮಾಡಿದವರು ಲಿಂಗ ಲಿಂಗೈಕ್ಯ ಮಾತೆ ಮಹಾದೇವಿ ತಾಯಿಯವರು. ಅಂತ ಅವರ ಒಂದು ಲಿಂಗೈಕ್ಯ ಸಂಸ್ಮರಣೆಯನ್ನ ಇವತ್ತು ನಾವು ಮೂವತ್ತೊಂದು ಮಾರ್ಚ್ ಇಪ್ಪತ್ತು ನಾಲ್ಕರಂದು ಇದೇ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಅವರ ಒಂದು ಸಂಸ್ಮರಣೋತ್ಸವ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಕಾರ್ಯಯೋಗ ನೇತೃತ್ವವನ್ನ ಶರಣ ಪೂಜ್ಯ ಶ್ರೀ ಚನ್ನಬಸವಾನಂದ ಸ್ವಾಮೀಜಿಯವರ ಅವರ ಪರಮ ಶಿಷ್ಯರಾಗಿರ್ತಕ್ಕಂಥ ಪೂಜ್ಯ ಚನ್ನಬಸವಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನ ನಡೀತಾ ಇದೆ.
ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Kalaburagi. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, paediatric surgery, orthopaedic and trauma, general surgery, general medicine, gynaecology, anaesthesia and critical care, rheumatology, E N T, dermatology, psychiatrist, A C and non A C, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number seven zero nine double zero four one seven eight five.